ಎಸ್ ವೀಕ್ಷಕರೇ, ನಿನ್ನೆ ಏನೇನಾಯಿತು ಧರ್ಮಸ್ಥಳ ತರಲೆ ಬುರುಡೆ ರಹಸ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಸ್ ಗಳನ್ನ ನಾವು ನಿಮಗೆ ಕ್ಷಣ ಕ್ಷಣದ ಡೀಟೇಲ್ಸ್ ಗಳನ್ನ ಕೊಡ್ತಾ ಹೋಗ್ತಾ ಇದ್ವಿ. ಸೊ ನಿನ್ನೆ ಏನೇನಾಯ್ತು ಹಾಗಾದ್ರೆ, ಜೊತೆಗೆ ಇವತ್ತು ಏನೇನ್ ಆಗ್ಬಹುದು ಎನ್ನುವಂತ ನಿರೀಕ್ಷೆ ಇದ್ದೀವಿ. ಯಾಕಂತ ಹೇಳಿದ್ರೆ ನಿನ್ನೆ ಸಿಕ್ಕಿರುವಂತ ವಸ್ತುಗಳನ್ನ ಯಾವ ರೀತಿಯಾಗಿ ತನಿಖೆಗೆ ಒಳಪಡಿಸಲಾಗುತ್ತೆ, ಜೊತೆಗೆ ಇವತ್ತು ಕಾತರತೆಯಿಂದ ಕಾಯ್ತಾ ಇರುವಂತದ್ದು ಇನ್ನಿಷ್ಟು ಗುಂಡಿಗಳಲ್ಲಿ ಏನಾದ್ರೂ ಸಿಗಬಹುದು ಅಂತ. ಸದ್ಯ ಅದ್ರ ಬಗ್ಗೆ ಒಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ನೇತ್ರಾವತಿ ತೀರದಲ್ಲಿ ಬುರುಡೆ ಸಂಚಲನ, ಧರ್ಮಸ್ಥಳದಲ್ಲಿ ಮುಂದುವರೆದ ಅಸ್ಥಿ ಪಂಜರ ಶೋಧ ಕಾರ್ಯ. ರೆಬಲ್ ಟಿವಿಯಲ್ಲಿ ಬುರುಡೆ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಹೂತಿಟ್ಟ ಜಾಗದಲ್ಲಿ ಸಿಕ್ತು ಪಾನ್ ಕಾರ್ಡ್ ಹಾಗೆ ಐಡಿ ಕಾರ್ಡ್ಗಳು. ಸುದೀರ್ಘ ಅಗವಿಕೆ, ಮಾರ್ಕ್ ಹಾಕಿರುವಂತಹ ಸ್ಥಳಗಳ ಶೋಧ ಕಾರ್ಯ ಕೂಡ ಆಯಿತು. ಪಾಯಿಂಟ್ ನಂಬರ್ ಒಂದರಲ್ಲಿ ಎರಡು ಐಡಿ ಕಾರ್ಡ್ಗಳು ಪತ್ತೆಯಾಗಿದ್ವು. ಹಾಗೆ ಪಾಯಿಂಟ್ ನಂಬರ್ ಒಂದರಲ್ಲಿ ಒಂದು ಪಾನ್ ಕಾರ್ಡ್, ಒಂದು ಡೆಬಿಟ್ ಕಾರ್ಡ್ ಕೂಡ ಪತ್ತೆ ಆಯಿತು. ಈಗ ಸದ್ಯ ಏನು I D ಕಾರ್ಡ್ಗಳು ಸಿಕ್ಕಿದೆ ಅಲ್ವಾ, ಅದ್ರ ಬಗ್ಗೆ ಈಗ ಎಸ್ ಐ ಟಿ ತನಿಖೆಯನ್ನ ಆರಂಭಗೊಳಿಸಿದೆ. ಭಾರಿ ಕುತೂಹಲ ಕೆರಳಿಸಿರುವಂತಹ ಎಸ್ ಐ ಟಿ ಕಾರ್ಯಾಚರಣೆ ಇದು. ಐದ್ ಕಡೆ ಅಗದ್ರು ಕೂಡ ಸಿಗ್ಲಿಲ್ಲ ಅಸ್ಥಿ ಪಂಜರ. ಇಲ್ಲಿ ಮೇನ್ ಆಗಿ ಸಿಗ್ತಾ ಇರುವಂತದ್ದು ಅದು ತಲೆಬುರುಡೆ ಆಗ್ಲಿ ಮತ್ತೊಂದಾಗ್ಲಿ, ಅಂತೂ ಏನೋ ಸಣ್ಣ ಕ್ಲೂಗಳು ಕೂಡ ಸಿಗ್ತಾ ಇದೆ. ಮೂರನೇ ದಿನವೂ ಕೂಡ ಮುಂದುವರಲಿದೆ ಶೋಧ ಕಾರ್ಯ. ನೋಡಿ, ಈಗಾಗಲೇ ಗಮನಿಸ್ತಾ ಇರ್ಬೋದು ಒಂದ್ ಕಡೆ ಯಾವ ರೀತಿಯಾಗಿ ಆತ ಪಾಯಿಂಟ್ಗಳನ್ನ ಹೇಳಿದ್ದಾನೆ, ಅಲ್ಲೆಲ್ಲವೂ ಕೂಡ ಈಗಾಗಲೇ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಜೊತೆಗೆ ಅಲ್ಲಿ ಮಹತ್ವದ ಸಂಗತಿಗಳು ಸಿಗ್ತಾ ಇರುವಂತದ್ದು I D card ಹಾಗೆ ಕೆಂಪು ರವಿಕೆ ಜೊತೆಗೆ ಪಾನ್ ಕಾರ್ಡ್. ಇದನ್ನೇ ಇಟ್ಕೊಂಡು ಅಯ್ಯೋ ಎಲ್ಲ ಸಿಕ್ಬಿಡ್ತಾ ಇಲ್ಲ, ಈಗ ಬುರುಡೆ ರಹಸ್ಯ ಬಯಲಾಗ್ಬೇಕು ಅಂತ ಸಾರ್ವಜನಿಕರು ಕೇಳ್ತಾ ಇರುವಂತದ್ದು. ಜೊತೆಗೆ ಇವತ್ತು ಎಲ್ಲೆಲ್ಲ ಅಗೆಯೋಕೆ ಕಾರ್ಯ ಆಗುತ್ತೆ ಎಂದಿವಿತ್ತು.
ಎಸ್, ಬಹಳ ಪ್ರಮುಖವಾಗಿ ಈಗ ಅಲ್ಲಿ ಆಗ್ತಾ ಇರುವಂಥ ಘಟನೆಗಳು ಒಂದು ರೀತಿಯಲ್ಲಿ ಜನರನ್ನು ಮತ್ತೆ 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 ಗೊಂದಲಕ್ಕೆ ದೂಡ್ತಾ ಇರೋದು ನಿಕೇಶ್. ಎಲ್ಲರೂ ಕೂಡ ಏನೋ ಆಗುತ್ತೆ, ಏನೋ ಆಗುತ್ತೆ, ಏನೋ ಸಿಗುತ್ತೆ, ಸಿಗಬಹುದು.
ಹ್ಮ್
ಯಾಕಂತಂದ್ರೆ ಈ ಭೀಮಾ ಅನ್ನೋ ಹೆಸರಿನ ಅನಾಮಿಕ ಇದ್ದಂಥ ಕಾನ್ಫಿಡೆನ್ಸ್ ಅನ್ನು ನೋಡ್ತಾ ಇದ್ರೆ ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಆಗುತ್ತೆ ಅನ್ನೋ ಲೆಕ್ಕಾಚಾರ ಇತ್ತು.
ಹ್ಮ್
ಆದರೆ ಎಲ್ಲವೂ ಕೂಡ ಉಲ್ಟಾ ಹೊಡೆದಿತ್ತು. ಆಮೇಲೆ ಇನ್ನೊಂದು ನೆನಪಿರಲಿ ನಿಮಗೆ, ಮೊದಲ ದಿನ ಮೊದಲ ಪಾಯಿಂಟ್ನಲ್ಲಿ ಮಾತ್ರ ನಿಮಗೆ ಕಾರ್ಯಾಚರಣೆ ನಡೆಯುತ್ತೆ.
ಹೌದು.
ಆದರೆ ಎರಡನೇ ದಿನಕ್ಕೆ ಅದ್ರ ಬಗ್ಗೆ ಮಾಹಿತಿ ಕೊಡಲ್ಲ. ಆದ್ರೆ ಸಂಬಂಧಪಟ್ಟಂತ ವಕೀಲರು ಮಾಹಿತಿಯನ್ನು ಕೊಡ್ತಾರೆ ಮೊದಲ ಪಾಯಿಂಟ್ನಲ್ಲಿ ಏನೆಲ್ಲ ಸಿಕ್ತು ಅಂತ.
ಹ್ಮ್
ಅಂದ್ರೆ ಎರಡು I D ಕಾರ್ಡ್ಗಳು, ಎರಡು I D card ಅಂದ್ರೆ ಆ ಎರಡು I D card ಯಾವ್ದ್ಯಾವ್ದು ಅಂದ್ರೆ ಒಂದು ಪಾನ್ ಕಾರ್ಡ್, ಒಂದು ಡೆಬಿಟ್ ಕಾರ್ಡ್. ಅದರಲ್ಲಿ ಲಕ್ಷ್ಮಿ ಅನ್ನೋ ಹೆಸರಿನ ಪಾನ್ ಕಾರ್ಡ್ ಸಿಕ್ಕಿದೆಯಂತೆ.
ಹೌದು.
ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಜೊತೆಗೆ ಕೆಂಪು ರವಿಕೆ ಸಿಕ್ಕಿದೆಯಂತೆ. ಆದ್ರೆ ಏನು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇರೋದು ಇಲ್ಲಿ ಅಂತಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರವಾಹ ಆಗಿತ್ತು ನೇತ್ರಾವತಿ ಸ್ನಾನಘಟ್ಟದಲ್ಲಿ.
ಹ್ಮ್
ಆ ಪ್ರವಾಹದ ಸಂದರ್ಭದಲ್ಲಿ ಅನೇಕ ದಿನಗಳವರೆಗೂ ನೇತ್ರಾವತಿಯ ನದಿಯ ನೀರು ಆ ಭೂಮಿಯಲ್ಲಿ ನಿಂತಿತ್ತು. ಜೊತೆಗೆ ಒಂದಷ್ಟು ಭೂಮಿ ಕುಸಿತ ಕೂಡ ಆಗಿತ್ತು ಅಲ್ಲಿ. ಅಂದ್ರೆ ನಿಮಗೆ ಗುಡ್ಡ ಕುಸಿತ, ಮೇಲ್ಗಡೆ ಎತ್ತರದ ಪ್ರದೇಶ ಭೂಮಿ ಇದೆಯಲ್ಲ, ಎತ್ತರದ ಪ್ರದೇಶದ ಭೂಮಿ ಅದರ ಮಣ್ಣು ಕೆಳಗಡೆ ಇಳಿದು ಬಂದಿತ್ತು. ಅಂದ್ರೆ ಸುಮಾರು ಎರಡು ಮೂರು ಅಡಿಯಷ್ಟು ಮಣ್ಣು ಇಳಿದು ಬಂದಿದ್ರಿಂದ ಸೊ ಆ ಜಾಗದಲ್ಲಿ ಆ ಒಂದು ಕೆಂಪು ರವಿಕೆನೋ ಅಥವಾ I D ಕಾರ್ಡ್ಗಳು ಇರಬಹುದು, ಹೀಗೂ ಇರಬಹುದು. ಅಥವಾ ಈ ಅನಾಮಿಕ ವ್ಯಕ್ತಿ ತಮ್ಮ ಅನುಮಾನವನ್ನು ವ್ಯಕ್ತಪಡಿಸುವಂತೆ ಅದು ನಿಜನೂ ಆಗಿರಬಹುದು ಒಂದು ವೇಳೆ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಯಾಕಂತಂದ್ರೆ ಈಗ ನಾವು ನಿಖರ ಮಾಹಿತಿ ಅಥವಾ ಇದೇ ಸತ್ಯ ಅಂತ ನಾನು ಹೇಳಕ್ ಬರೋದಿಲ್ಲ, ಆರೋಪಗಳಿದೆ.
ಹ್ಮ್ ಹೌದು.
ನೀವು ನಿಮ್ಮ ಹತ್ರ ಒಂದು ಲಿಸ್ಟ್ ಇತ್ತು ಅವತ್ತು, ಯಾವ್ಯಾವ ಎರಡ್ ಸಾವಿರದ ಒಂದರಿಂದಲೂ ಕೂಡ ಧರ್ಮಸ್ಥಳದಲ್ಲಿ ಏನೆಲ್ಲ ಪ್ರಕರಣಗಳು ದಾಖಲಾಗಿವೆ ಆಗ ಬೆಳ್ತಂಗಡಿ ಸ್ಟೇಷನ್ ಇದ್ದಂಥ ಸಂದರ್ಭದಲ್ಲಿ.
ಹ್ಮ್ ಹ್ಮ್
ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು, ಸಹಜ ಸಾವು ಅಂತ ಹೇಳಿ ಲಕ್ಷ್ಮಿ ಅನ್ನೋ ಹೆಸರಿನ ಒಂದು ಪ್ರಕರಣ.
ಹ್ಮ್ ಹ್ಮ್
ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನಲಾಗಿತ್ತು. ಆ ರೀತಿಯಾದ ಒಂದು ಪ್ರಕರಣ ದಾಖಲಾಗಿದೆ.
ಹ್ಮ್
ಸೊ ಅದೇ ಹೆಸರಿನ ಒಂದು I D card ಸಿಕ್ಕಿರೋದ್ರಿಂದ ತನಿಖೆ ಮತ್ತಷ್ಟು ಚುರುಕುಗೊಳ್ಳಬಹುದು.
ಹ್ಮ್
ಸೊ ಯಾಕಂತಂದ್ರೆ ಅದೇ ಲಕ್ಷ್ಮಿ ಇದೇ ಲಕ್ಷ್ಮಿ ಆಗಿರ್ಬೇಕು ಅಂತಿಲ್ಲ, ಅಥವಾ ಈ ಪಾನ್ ಕಾರ್ಡ್ ಲಕ್ಷ್ಮಿ ಅದೇ ಲಕ್ಷ್ಮಿ ಆಗಿರ್ಬೇಕು ಅಂತಿಲ್ಲ. ಆ ಲಕ್ಷ್ಮಿನೇ ಬೇರೆ ಆಗಿರ್ಬೋದು, ಈ ಲಕ್ಷ್ಮಿನೇ ಬೇರೆ ಆಗಿರ್ಬೋದು.
ಇಲ್ಲ, ಹೌದು.
ಆದ್ರೆ ಅದನ್ನ ಅಷ್ಟು ಈಸಿಯಾಗಿ ಬಿಟ್ಕೊಡೋದಿಲ್ಲ ಎಸ್ ಐ ಟಿ. ನಿರಂತರವಾಗಿ ತನಿಖೆಯನ್ನ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಭಾರಿ ಕುತೂಹಲ ಕೆರಳಿಸಿರುವಂಥದ್ದು ನಿಕೇಶ್, ಏನಾಗಬಹುದು ಈ ಒಂದು ಪ್ರಕರಣ ಅಂತ ಒಂದು. ಆಮೇಲೆ ಇವತ್ತು ಒಂದಾಯ್ತು, ಎರಡಾಯ್ತು, ಮೂರಾಯ್ತು, ನಾಲ್ಕಾಯ್ತು, ಐದಾಯ್ತು ನಿನ್ನೆವರೆಗೂ. ಇವತ್ತು ಆ ಅನಾಮಿಕ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಒಂಬತ್ತು, ಹತ್ತು, ಹನ್ನೊಂದು ಮತ್ತೆ ಮೇಯ್ನ್ ಆಗಿ ಹದಿಮೂರು.
ಹ್ಮ್ ಹದಿಮೂರು.
ಒಂಬತ್ತು, ಹತ್ತು, ಹನ್ನೊಂದರಲ್ಲಿ ಪಕ್ಕಾ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಒಂದು. ಇನ್ನೊಂದು ಹದಿಮೂರು ಅಂದ್ರೆ ರಸ್ತೆ ಬದಿಯಲ್ಲೇ ಹುಣಿರೋದು.
ಹ್ಮ್ ಹೌದು.
ಆ ರಸ್ತೆ ಬದಿಯಲ್ಲೇ ಹುಣಿರೋದ್ರಿಂದ ಅಲ್ಲಿ ಕೇವಲ ಒಂದು ಬಾಡಿಯನ್ನು ಹುಣಿರೋದಲ್ಲ ಅಂತ ಆತ ಹೇಳ್ತಾ ಇದ್ದಾನೆ, ಸಾಮೂಹಿಕವಾಗಿ ಹುಣಿದ ಹುಣಿರೋದು ಅಂತ. ಆ ಸಾಮೂಹಿಕವಾಗಿ ಹುಣಿರೋದ್ರಲ್ಲಿ ಒಂದು ಮೂಳೆ ಸಿಕ್ಕಿದ್ರು ಕೇಸ್ ಟ್ವಿಸ್ಟ್ ತೆಗೆದುಕೊಳ್ತಾ ಹೋಗುತ್ತೆ. ಯಾಕಂತಂದ್ರೆ ಒಂದು ವೇಳೆ ನೀವೇ ಹೇಳ್ದ ಹಾಗೆ ಅಥವಾ ಅಲ್ಲಿ ಅಲ್ಲಿನ ಗ್ರಾಮ ಪಂಚಾಯಿತಿಯವರು ಹೇಳ್ದ ಹಾಗೆ ಅದೇನಾದ್ರೂ ಸಹಜ ಸಾವಾಗಿದ್ರೆ ಯಾತಕ್ಕಾಗಿ ರೋಡ್ ಬದಿಯಲ್ಲಿ ಹುಣಬೇಕು?
ಹ್ಮ್
ಸರ್ಕಾರಿ ಜಾಗದಲ್ಲಿ ಹುಣ್ಲಿ, ಕಂದಾಯ ಭೂಮಿಯಲ್ಲಿ ಹುಣ್ಲಿ. ಆದ್ರೆ ಸಾಮೂಹಿಕವಾಗಿ ಹುಣೋದಕ್ಕೂ ಕೂಡ ಅವಕಾಶ ಇಲ್ಲ. ಒಂದು ವೇಳೆ ಆ ಜಾಗದಲ್ಲಿ ಏನಾದ್ರೂ ಮೂಳೆ ಸಿಕ್ಕಿದ್ರೆ ಈ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಹೋಗುತ್ತೆ ನಿಕೇಶ್.
ಫಾರೆಸ್ಟ್ ಜಾಗದಲ್ಲಿ ಹೋಗ್ತಿದ್ದಾರೆ. ಎಸ್, ಖಂಡಿತ. ಈಗಾಗಲೇ ನಾವು ಗಮನಿಸ್ಬೇಕಂತ ಹೇಳಿದ್ರೆ ದಿವೀತ್, ಆತ ಏನ್ ಹೇಳಿಕೆ ಕೊಟ್ಟಿದ್ದಾನೆ ಅನಾಮಿಕ ಅಂತ ಹೇಳಿದ್ರೆ, ಸೊ ನಮಗೆ ಯಾರೋ ಒಂದು ಹೆಣಗಳನ್ನ ತೆಗೆದುಕೊಂಡು ಕೊಡ್ತಾ ಇದ್ರು, ನಾನು ಅದನ್ನ ತೆಗೆದು ಹೂಳ್ತಾ ಇದ್ದೆ, ಅದು ಕೊಲೆ ಆದಂತ ಸ್ಥಿತಿಯಲ್ಲಿ ಇರ್ತಿತ್ತು, ಲೈಂಗಿಕ ದೌರ್ಜನ್ಯ ಇರ್ಬೋದು, ಅತ್ಯಾಚಾರ ಇರ್ಬೋದು, ಇದೆಲ್ಲ ಆಗಿದೆ ಅಂತ ಹೇಳಿದ್ದಾನೆ. ಆದ್ರೆ ಒಂದು ಇಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಈಗ ಕೊಲೆ ಮಾಡಿ ಯಾರೋ ತಗೊಂಡ್ ಬಂದು ಕೊಡ್ತಾರೆ ಈತನಿಗೆ, ಸೊ ಈತ ಹೂಳ್ತಾನೆ. ಆದ್ರೆ ಎಂಟಡಿ, ಐದಡಿ, ಆರಡಿ ಎಲ್ಲ ಹೂಳೋಕೆ ಟೈಮ್ ಸಿಗುತ್ತಾ? ಬೇಗ ಬೇಗ ಕೆಲಸ ಆಗ್ಬೇಕಂತ ಹೇಳ್ಕೊಂಡು ಬೇಗ ಬೇಗ ಮಾಡ್ತಾರೆ. ಅದು ಕೂಡ ಇಲ್ಲಿ ನಿರೀಕ್ಷೆ ಇರುವಂಥದ್ದು. ಇನ್ ಕೇಸ್ ಏನಾದ್ರೂ ಯಾರೋ ಒಬ್ರು ತಗೊಂಡ್ ಬಂದು ಕೊಟ್ಟು ಶವವನ್ನ ಅಷ್ಟು ಬೇಗ ಹೂತಾಕೊಳ್ಳೋದು ಅಂತ ಪರಿಸ್ಥಿತಿಯಲ್ಲಿ ಇರ್ತಾನೆ. ಆ ಥರ ಒಂದು ಆ ಆವಂತದಿಂದ ಬೇಗ ಬೇಗ ಮಾಡಬೇಕು, ಬೇಗ ಬೇಗ ಮಾಡಬೇಕು ಕೆಲಸ ಅಂತ. ಇಲ್ಲ ಆರಡಿ ಎಲ್ಲ ತೆಗಿಯೋಕೆ ಹೋಗಲ್ಲ. ಈಗ ಸಾಮಾನ್ಯವಾಗಿ ಯಾರೋ ಸತ್ತಂತ ಸಂದರ್ಭದಲ್ಲಿ ಯಾರ್ದೋ ಮನೆಯಲ್ಲಿ ಆರಡಿ ಎಲ್ಲ ತೆಗಿತಾರೆ, ಎಂಟಡಿಗೂ ಹೋಗೋದಿಲ್ಲ. ಸೊ ಯಾಕಂತ ಹೇಳಿದ್ರೆ ಕುಟುಂಬ ವರ್ಗದವ್ರು ಇರ್ತಾರೆ, ಅಷ್ಟೊಂದು ಇದ್ದಂಥ ಸಂದರ್ಭದಲ್ಲೂ ಕೂಡ ಆರಡಿನೇ ತೆಗಿತಾರೆ. ಆದ್ರೆ ಈತ ಯಾರೋ ಹೆಣಗಳನ್ನ ತಗೊಂಬಂದು ಕೊಡ್ತಾನೆ, ಕೊಟ್ಟಂತ ಸಂದರ್ಭದಲ್ಲಿ ಅಷ್ಟೊತ್ತವರೆಗೆ ಹೆಂಗ್ ಟೈಮ್ ಇರುತ್ತೆ, ಜನ ನೋಡ್ತಾರೆ, ಅದು ರೋಡ್ ಸೈಡ್ ಹೂತಾಕ್ಬಿಟ್ಟಿದ್ದಾನೆ, ಗಾಡಿಗಳೆಲ್ಲ ಹೋಗ್ತಾ ಇರ್ತಾವೆ. ಆ ಸಂದರ್ಭದಲ್ಲಿ ಅಷ್ಟು ಅಡಿ ಹೇಗ್ ತೆಗಿಯೋಕ್ ಸಾಧ್ಯ?
ಹೌದು ಹೌದೌದು, ಯಾಕಂತಂದ್ರೆ ಆರಡಿ ಕೆಳಗೆ ಹೋಯ್ತು ಅಂದ್ರೆ ಮಣ್ಣೆ ತಕೋಕೆ ಆಗಲ್ಲ.
ಮೇಲ್ತಿಗೆ ಹುಗ್ದಾಕ್ಬಹುದು. ಹಾ, ಆಗಲ್ಲ.
ಆದ್ರೆ ಪ್ರಶ್ನೆ ಏನು ಅಂದ್ರೆ ನಿಕೇಶ್, ಅಲ್ಲಿ ಲ್ಯಾಂಡ್ಸ್ಲೈಡ್ ಆಗಿರೋದ್ರಿಂದ, ಅಲ್ಲಿ ಗುಡ್ಡ ಕುಸಿತ ಆಗಿರೋದ್ರಿಂದ, ಒಂದಷ್ಟು ಮಣ್ಣು ಬಂದಿರೋದ್ರಿಂದ ಒಂದು ನಾಲ್ಕು ಅಡಿ ಎಕ್ಸ್ಟ್ರಾ ಮಣ್ಣು ತುಂಬಿರಬಹುದೇನೋ ಅನ್ನೋ ಲೆಕ್ಕಾಚಾರವೂ ಕೂಡ ಇದೆ.
ಹ್ಮ್ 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 ಹ್ಮ್.
ಮುಂದಿನ ದಿನಗಳಲ್ಲಿ ಅದನ್ನ ಪ್ಲಾನ್ ಬಿ ತರ ಏನ್ ಮಾಡ್ತಾರೋ ಗೊತ್ತಿಲ್ಲ. ಓಕೆ, ನೆಕ್ಸ್ಟ್ ಅಪ್ಡೇಟ್ ಬ್ರೇಕಿಂಗ್ ಏನ್ ನೋಡ್ತಾ ಹೋಗೋಣ.